ದಡವಿರದ ಕಡಲಿನಲ್ಲಿ ಗುಡವಿರದ ಹಡಗುಗಳು ಗುರಿ ಇರದೆ ಮೆಲೆ ಸಿಗದೆ ಮುಳುಗುತ್ತಿವೆ ಕೊನೆಯುಸಿರು ಎಳೆದಿರುವ ಭರವಸೆಗೆ ಮರು ಜೀವ ತುಂಬುತ್ತಿರೋ ಅಂಬಿಗನ ಕಾಣುತ್ತಿವೆ ಗುಡಗಳ ಆರ್ಭಟಕ್ಕೆ ಸುಡುತ್ತಿರುವ ಸಂಕಟಕ್ಕೆ ರೈತ ಇಷ್ಟು ವರ್ಷ ದುಡ್ಡು ಕೈ ಬರುವಂತ ಸಂದರ್ಭ ಸುಮಾರು ಹಾಳಾಗಿ ಹೋಗಿದೆ ಪರಿಹಾರ ಕೊಡ್ಲಿಕ್ಕೆ ಇದು ಮಾಡ್ತೀವಿ ಮತ್ತೆ ವೈಯಕ್ತಿಕ ಸಹ ನಾನು ಸಹ ಅವರಿಗೆ ಏನ್ ಕೊಡಬೇಕು ನಾನು ಕೊಡ್ತಾ ಇದ್ದೀನಿ ಪ್ರತಿ ಒಂದು ಕುಟುಂಬಕ್ಕೂ ಕೊಟ್ಟಿದ್ದೀನಿ ಮತ್ ಸರ್ಕಾರದಿಂದ ಕೊಡಿಸುವಂತ ಕೆಲಸವನ್ನ ಎಲ್ಲ ಅಧಿಕಾರಿಗಳು ಹೇಳಿದೀನಿ ಖಂಡಿತ ಕೊಡಿಸ್ಬೋದು ಒಟ್ಟಾರೆ ರೈತರಿಗೆ ಸಮಸ್ಯೆ ಆದಂತ ಸಂದರ್ಭದಲ್ಲಿ ಅವರಿಗೆ ಪರಿಹಾರ ಕೊಡಿಸುವ ದೃಷ್ಟಿಯಲ್ಲಿ ಸರ್ಕಾರ ಮತ್ತು ನಾನು ಖಂಡಿತ ನಾವು ಜೊತೆಗೆ ಜೊತೆಗಿರ್ತೇನೆ ಥ್ಯಾಂಕ್ ಯು